ವಧುವರನಾಗಿ ಹಸೆಮಣೆ ಏರಿದ ಕಾರ್ತಿಕ್ ನಮ್ರತಾ ಫೋಟೋ ನೋಡಿ ಎಲ್ಲರೂ ಕೂಡ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಪ್ರೀತಿ ಪ್ರೇಮ ಹುಟ್ಟೋದು ಪ್ರತಿ ಸೀಸನ್ನಲ್ಲೂ ನಡೆಯುತ್ತೆ. ಕೆಲವರ ನಡುವೆ ಒಂದು ಒಳ್ಳೆ ಸ್ನೇಹ ಮತ್ತು ಆತ್ಮೀಯತೆ ಕೂಡ ಮೂಡುತ್ತೆ. ಈ ಬಾರಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಎಲ್ಲವೂ ಸ್ವಲ್ಪ ಹೆಚ್ಚಾಗಿ ಇತ್ತು ಅಂತಾನೆ ಹೇಳ್ಬೋದಾಗಿದೆ. ಹೌದು, ದೊಡ್ಡ ಮನೆಯಲ್ಲಿ ಕೊನೆಯ ವಾರದಲ್ಲಿ ಹೆಚ್ಚು ಆತ್ಮೀಯರಾಗಿದ್ದು ಕಾರ್ತಿಕ್ ಮತ್ತು ನಮ್ರತಾ. ನಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಇವರ ನಡುವಿನ ಆತ್ಮೀಯತೆ ಕುರಿತಾಗಿ ಬೇರೊಂದು ರೀತಿಯಲ್ಲಿ ಬಿಂಬಿಸಲಾಗ್ತಿದೆ. ಇಬ್ಬರ ನಡುವೆಯೂ ಅಂತರದ ದಿನಗಳಲ್ಲಿ ತಮ್ಮ ನಡುವೆ ಒಂದು ಅಂತರವನ್ನು ಕಾಯ್ದುಕೊಂಡು ಬಂದಿದೆ. ಕಾರ್ತಿಕ್ ನಮ್ರತ ಬಗ್ಗೆ ಕೆಲವು ಸ್ಪರ್ಧಿಗಳೇ ಬಿಗ್ ಬಾಸ್ ಮನೆಯೊಳಗೆ ಹೋದಾಗ ಮಾತನಾಡಿದ್ದು ದೊಡ್ಡ ಸುದ್ದಿಯಾಯಿತು. ಇನ್ನು ಈ ಬಿಗ್ ಬಾಸ್ ಮುಗಿದ ಮೇಲೆ ಕಾರ್ತಿಕ್ ಮತ್ತು ನಮ್ರತಾ ಏಕಾಏಕಿ ಹಸೆಮಣೆ ಏರಿರುವ ಫೋಟೋಗಳು ಮತ್ತು ವಿಡಿಯೋಗಳು ವೈರಲ್ ಆಗಿದ್ದು, ಇದನ್ನು ನೋಡಿ ಒಂದು ಕ್ಷಣ ನೆಟ್ಟಿಗರು ಮತ್ತು ಅಭಿಮಾನಿಗಳು ಕೂಡ ಕಣ್ಣರಳಿಸಿ ಅಚ್ಚರಿಯನ್ನು ಪಡುತ್ತಿದ್ದಾರೆ. ಕಾರ್ತಿಕ್ ಮತ್ತು ನಮ್ರತಾ ಹಸೆಮಣೆ ಏರಿರೋದು ಹೊಸ ಜಾಹೀರಾತುಗಳ ಚಿತ್ರೀಕರಣಕ್ಕಾಗಿ ಅಂತ ತಿಳಿದು ಬಂದಿದೆ. ನಮ್ರತಾ ಮತ್ತು ಕಾರ್ತಿಕ್ ಮಹೇಶ್ ಅವರು ಖ್ಯಾತಿಯ ಉದ್ಯಮಿ ರಾಜಕಾರಣಿ TA Sharavana ಅವರ ಚಿನ್ನದ ಮಳಿಗೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಬ್ರ್ಯಾಂಡ್ನ ಜಾಹೀರಾತಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಅದರ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದಾರೆ. ಚಿನ್ನಾಭರಣದ ಜಾಹೀರಾತು ಚಿತ್ರೀಕರಣದಲ್ಲಿ ಭಾಗಿಯಾದ ಕಾರ್ತಿಕ್ ಮತ್ತು ನಮ್ರತಾ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಈ ಫೋಟೋಗಳನ್ನು ಶೇರ್ ಮಾಡಿದ್ದು, ಅಭಿಮಾನಿಗಳು ಇದನ್ನು ನೋಡಿ ಸಖತ್ ಥ್ರಿಲ್ ಆಗಿದ್ದಾರೆ ಮತ್ತು ಮೆಚ್ಚುಗೆಯನ್ನು ನೀಡಿದ್ದಾರೆ. ಈ ಚಿತ್ರೀಕರಣವು ರೆಸಾರ್ಟ್ ಒಂದರಲ್ಲಿ ನಡೆದಿದ್ದು, ನಮ್ರತಾ ಮತ್ತು ಕಾರ್ತಿಕ್ ವರನಂತೆ ಅಲಂಕರಿಸಿಕೊಂಡು ಬಹಳ ಆಕರ್ಷಕವಾಗಿ ಕಾಣಿಸಿಕೊಂಡಿದ್ದಾರೆ. ಚಿತ್ರೀಕರಣದ ಕೆಲವು ದೃಶ್ಯಗಳು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿವೆ.